Neetha Ashok Vikrant Rona ಸಿನಿಮಾದಲ್ಲಿ ಅಪರ್ಣಾ ಬಲ್ಲಾಳ್ ಅಲಿಯಾಸ್ ಪನ್ನ ಆಗಿ ನಟಿಸಿ ಸೈ ಎನಿಸಿಕೊಂಡಿದ್ದ ಬೆಡಗಿ ಈಕೆ. ಮೊದಲ ಸಿನಿಮಾದಲ್ಲಿಯೇ ಸಿನಿ ಪ್ರಿಯರ ಮನಸೆಳೆದ ಈಕೆಯ ನಟನಾ ಪಯಣ ಶುರುವಾಗಿದ್ದು ಕಿರುತೆರೆಯಿಂದ. yashode ಧಾರಾವಾಹಿಯ ಮೂಲಕ ಕಿರುತೆರೆಗೆ ಕಾಲಿಟ್ಟ ಈಕೆ ತದನಂತರ Naa Ninna Bidalaare ಧಾರಾವಾಹಿಯಲ್ಲಿ ಅಭಿನಯಿಸಿದ್ರು. aashiyan ಎನ್ನುವ ಹಿಂದಿ ಧಾರಾವಾಹಿಯಲ್ಲಿ ನಟಿಸಿರುವ ಈಕೆ ಪರಭಾಷೆಯ ಕಿರುತೆರೆಯಲ್ಲಿ ನಟನಾ ಕಂಪನ್ನ ಪಸರಿಸಿದ್ರು. ಮುಂದೆ neelambhari ಧಾರಾವಾಹಿಯಲ್ಲಿ ನಟಿಸಿದ್ದ neetha ashok ನಂತರ ಕಾಣಿಸಿಕೊಂಡಿದ್ದು ಕೋಸ್ಟಲ್ ವುಡ್ನಲ್ಲಿ. Jabardasth shankara ತುಳು ಸಿನಿಮಾದಲ್ಲಿ ನಟಿಸುವ ಮೂಲಕ ಬೆಳ್ಳಿ ತೆರೆಗೆ ಕಾಲಿಟ್ಟ neetha ashok ನಂತರ ನಟಿಸಿದ್ದು vikrant Rona ಸಿನಿಮಾದಲ್ಲಿ. ಅಪರ್ಣಾ ಬಲ್ಲಾಳ್ ಆಗಿ ನಟಿಸಿ ಸಿನಿ ಪ್ರಿಯರ ಮನ ಸೆಳೆದಿರುವ neetha ashok ಸೈಮಾ ಕೊಡಮಾಡುವ ಉತ್ತಮ ನಟಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿರುವ ಬೆಡಗಿ. neelambhari ಧಾರಾವಾಹಿಯ ಬಳಿಕ ಕಿರುತೆರೆಯಿಂದ ದೂರವಿದ್ದ ಈಕೆ ಇದೀಗ ಅಂಬಿಕಾಳಾಗಿ ಕಿರುತೆರೆಗೆ ಮರಳಿದ್ದಾರೆ. ಆರು ವರ್ಷಗಳ ಕಾಲ ಕಿರುತೆರೆಯಿಂದ ದೂರವಿದ್ದ neetha ashok Naa Ninna Bidalaare ಧಾರಾವಾಹಿಯಲ್ಲಿ ಅಂಬಿಕಾಳಾಗಿ ಅಭಿನಯಿಸುತ್ತಿದ್ದಾರೆ. ಮನೋಜ್ಞ ನಟನೆಯ ಮೂಲಕ ವೀಕ್ಷಕರ ಮನ ಸೆಳೆಯುತ್ತಿರುವ neetha ashok ಅವರನ್ನ ಮತ್ತೆ ತೆರೆ ಮೇಲೆ ಕಂಡು ವೀಕ್ಷಕರು ಫಿದಾ ಆಗಿದ್ದಂತೂ ನಿಜ.